ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. S H V R ನಲ್ಲಿ PHOTO Upload ಮಾಡಿ ಯಾವ ರೀತಿಯಾಗಿ ಫೈನಲ್ ಸಬ್ಮಿಟ್ ಮಾಡಬೇಕು ಅನ್ನೋದನ್ನು ನೋಡೋಣ. S H V R ಪೋರ್ಟಲ್ನಲ್ಲಿ ನಿಮ್ಮ ಶಾಲೆಯನ್ನು ಲಾಗಿನ್ ಆಗಿ, ಲಾಗಿನ್ ಆದಾಗ ನಿಮ್ಮ ಶಾಲೆಯ ಒಂದು ಹೋಮ್ ಪೇಜ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಸಪೋಸ್ ನೀವೇನಾದ್ರೂ ಆ್ಯಪ್ ಅನ್ನ ಬಳಕೆ ಮಾಡುವುದರ ಮೂಲಕ S H V R ನಲ್ಲಿ ನಿಮ್ಮ ಶಾಲೆಯನ್ನ ನೋಂದಣಿ ಮಾಡಿದ್ರೆ ಆ ಆ್ಯಪ್ ಅನ್ನ ಓಪನ್ ಮಾಡಿಕೊಂಡಾಗ ಡೈರೆಕ್ಟ್ ಆಗಿ ನಿಮ್ಗೆ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು S H V R portal ನಲ್ಲಿ ಯಾವ ರೀತಿಯಾಗಿ ರಿಜಿಸ್ಟ್ರೇಷನ್ ಆಗಬೇಕು ಮತ್ತು ಈ ಆರು ಕೆಟಗರಿಯಲ್ಲಿರುವಂತಹ ಕ್ವಶನ್ಸ್ ಗಳನ್ನ ಯಾವ ರೀತಿಯಾಗಿ ಆನ್ಸರ್ ಮಾಡಬೇಕು ಅನ್ನುವುದರ ವಿಡಿಯೋದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನೀಡಿರ್ತೀನಿ. ಆ ವಿಡಿಯೋನ ನೋಡಿಕೊಂಡು ನೀವು ನಿಮ್ಮ ಶಾಲೆಯನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಮತ್ತು ಈ ಆರು ಕೆಟಗರಿಯ ಕ್ವಶನ್ಸ್ ಗಳನ್ನ ಎಂಟ್ರಿ ಮಾಡುವುದರ ಮೂಲಕ ಕಂಪ್ಲೀಟ್ ಮಾಡಿ. PHOTO Upload ಮಾಡಲು ಇಲ್ಲಿರುವಂತಹ ಅಪ್ಲೋಡ್ ಫೋಟೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಈಗಾಗಲೇ ರೆಡಿ ಮಾಡಿಟ್ಕೊಂಡಿರುವ ಫೋಟೋಗಳನ್ನ ಅಪ್ಲೋಡ್ ಮಾಡಲು ಅಪ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಒನ್ ಬೈ ಒನ್ ಫೋಟೋಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಈ ಒಂದು ಅಪ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಫೋಟೋಗಳನ್ನ ಸೆಲೆಕ್ಟ್ ಮಾಡ್ಲಿಕ್ಕೆ ಕೇಳುತ್ತೆ. ನೀವು ಯಾವ ಕ್ವಶನಿನ ಮುಂದೆ ಅಪ್ಲೋಡ್ ಬಟನ್ ಅನ್ನ ಕ್ಲಿಕ್ ಮಾಡ್ತೀರಿ ಆ ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಪ್ಲೋಡ್ ಮಾಡಿದ ನಂತರ ನಿಮ್ಗೆ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ನೀವು ಆ ಒಂದು ಇಮೇಜಿನ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಆ ಒಂದು ಇಮೇಜ್ ಈ ರೀತಿಯಾಗಿ ವ್ಯೂ ಆಗುತ್ತೆ. ನೀವು ಅಪ್ಲೋಡ್ ಮಾಡಿರೋ ಫೋಟೋ ಸರಿಯಾಗಿತ್ತು ಅಂತಂದ್ರೆ ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ಅಂತಂದ್ರೆ ಈ ಒಂದು ಡಿಲೀಟ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಮತ್ತೆ ಸರಿಯಾದ ಫೋಟೋವನ್ನ ಅಪ್ಲೋಡ್ ಮಾಡಿ. ಈ ರೀತಿಯಾಗಿ ನಿಮ್ಮ ಶಾಲೆಗೆ ಸಂಬಂಧಿಸಿರುವಂತಹ ಎಲ್ಲ ಫೋಟೋಗಳನ್ನ ಅಪ್ಲೋಡ್ ಮಾಡಿ. ಸಪೋಸ್ ನಿಮ್ಮ ಶಾಲೆಯಲ್ಲಿ ಮಳೆ ನೀರು ಕೊಯ್ಲು ಇಲ್ಲ ಅಂತಂದ್ರೆ ಅಥವಾ separate functional toilets C W S N ಮಕ್ಕಳಿಗೆ ಇಲ್ಲ ಅಂತಂದ್ರೆ ನೀವು ಈ ಕೆಟಗರಿಯಲ್ಲಿ ಆನ್ಸರ್ ಮಾಡುವ ಸಂದರ್ಭದಲ್ಲಿ ನೋ ಅಂದಿರ್ತೀರಾ. ಹಾಗಾಗಿ ಫೋಟೋವನ್ನ ಅಪ್ಲೋಡ್ ಮಾಡೋ ನೆಸೆಸಿಟಿ ಇಲ್ಲ. ಯಾವೆಲ್ಲ ಫೋಟೋಗಳು ನಿಮ್ಗೆ ಅಪ್ಲೈ ಆಗ್ತಾವೋ ಆ ಫೋಟೋಗಳನ್ನ ಅಪ್ಲೋಡ್ ಮಾಡಿ. ನಂತರ ಇಲ್ಲಿರುವಂತಹ ಫೈನಲ್ ಪ್ರಿವ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ preview and submit window display ಆಗುತ್ತೆ. ಇದರಲ್ಲಿ ನಿಮ್ಗೆ ನೀವು ಆನ್ಸರ್ ಮಾಡಿರುವಂತಹ ಆರು ಕೆಟಗರಿಯ ಪ್ರಶ್ನೋತ್ತರಗಳು ಡಿಸ್ಪ್ಲೇ ಆಗ್ತವೆ ಮತ್ತು ನೀವು ಅಪ್ಲೋಡ್ ಮಾಡಿರುವ ಫೋಟೋಗಳು ಡಿಸ್ಪ್ಲೇ ಆಗುತ್ತೆ. ನಂತರ ಇಲ್ಲಿರುವಂತಹ ಫೈನಲ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಒನ್ಸ್ ನೀವು ಫೈನಲ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಚೇಂಜಸ್ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಹಾಗಾಗಿ ಸರಿಯಾದ ಮಾಹಿತಿ ನೀವು ಅಪ್ಡೇಟ್ ಮಾಡಿದ್ದೀರಿ ಅಥವಾ ಇಲ್ವಾ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ಫೈನಲ್ ಸಬ್ಮಿಟ್ ಮಾಡಿ. ಕನ್ಫರ್ಮ್ ಫೈನಲ್ ಸಬ್ಮಿಷನ್ ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಇದರಲ್ಲಿರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಕಂಗ್ರಾಚುಲೇಷನ್ಸ್ ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ನಂತರ ಗೋ ಟು ಡ್ಯಾಶ್ ಬೋರ್ಡ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ನಿಮ್ಮ ಶಾಲೆಯ ಹೋಮ್ ಸ್ಕ್ರೀನ್ಗೆ ಬರ್ತೀರಾ. ಇದರಲ್ಲಿ ನೀವು ನೋಡಬಹುದು ರೆಫರೆನ್ಸ್ ನಂಬರ್ ಅಂತ ಇದೆ. ಈ ರೀತಿಯಾಗಿ ನಿಮ್ಗೆ ರೆಫರೆನ್ಸ್ ನಂಬರ್ ಬಂತು ಅಂತಂದ್ರೆ ನೀವು ಈ ಒಂದು S H V R ನಲ್ಲಿ ಫೈನಲ್ ಸಬ್ಮಿಟ್ ಮಾಡಿದ್ದೀರಿ ಅಂತ ಅರ್ಥ. ಅದೇ ರೀತಿ ಈ ಒಂದು ಪ್ರಿವ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿರುವಂತಹ download P D F button ಮೇಲೆ ಕ್ಲಿಕ್ ಮಾಡಿಕೊಳ್ಳುವುದರ ಮೂಲಕ ಆ ಒಂದು ಪಿ ಡಿ ಎಫ್ ಅನ್ನ ಪ್ರಿಂಟ್ ತೆಗೆದುಕೊಂಡು ನೀವು ನಿಮ್ಮ ಶಾಲೆಯಲ್ಲಿ ದಾಖಲಾತಿಯಾಗಿ ಇಟ್ಕೊಳ್ಳಿ. ಶಾಲಾ ಹಂತದಿಂದ ಅರ್ಜಿಯನ್ನ ಸಲ್ಲಿಸುವ ಕೊನೆಯ ದಿನಾಂಕ ಮುಗಿದ ನಂತರ ಜಿಲ್ಲಾ ಮಟ್ಟದಿಂದ ಮೌಲ್ಯಮಾಪನವನ್ನ ಮಾಡಲಾಗುತ್ತೆ. ಅದರಲ್ಲಿ ಸೆಲೆಕ್ಟ್ ಆಗಿರುವಂತಹ ಶಾಲೆಗಳನ್ನ ರಾಜ್ಯ ಮಟ್ಟಕ್ಕೆ ನಾಮನಿರ್ದೇಶನವನ್ನ ಮಾಡ್ತಾರೆ. ರಾಜ್ಯ ಮಟ್ಟದಲ್ಲಿ ಮತ್ತೆ ಸೆಲೆಕ್ಟ್ ಆಗಿರುವಂತಹ ಶಾಲೆಗಳ ಮೌಲ್ಯಮಾಪನವನ್ನ ಮಾಡ್ತಾರೆ. ನಂತರ ರಾಜ್ಯ ಮಟ್ಟದಲ್ಲಿ ಶಾಲೆಗಳನ್ನ ಸೆಲೆಕ್ಟ್ ಮಾಡಿಕೊಂಡು ರಾಷ್ಟ್ರ ಮಟ್ಟಕ್ಕೆ ನಾಮನಿರ್ದೇಶನವನ್ನ ಮಾಡ್ತಾರೆ. ಆ ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ಮರು ಮೌಲ್ಯಮಾಪನವನ್ನ ಮಾಡ್ತಾರೆ. ಅದರಲ್ಲಿ ಸೆಲೆಕ್ಟ್ ಆಗಿರುವಂತಹ ಶಾಲೆಗಳು ಈ ಒಂದು S H V R ಸರ್ವೆನಲ್ಲಿ select ಆದಂತೆ ರಾಷ್ಟ್ರ ಮಟ್ಟದಲ್ಲಿ ಸೆಲೆಕ್ಟ್ ಆಗಿರುವ ಶಾಲೆಗಳಿಗೆ ಒಂದು ಲಕ್ಷ ರೂಪಾಯಿ ಪ್ರಶಸ್ತಿ ಮೊತ್ತವನ್ನು ನೀಡಲಾಗುತ್ತೆ ಮತ್ತು ಮೂರು ದಿನಗಳ ಕಾಲ ಎಕ್ಸ್ಪೋಸರ್ ಟ್ರಿಪ್ ಅನ್ನ ನೀಡಲಾಗುತ್ತೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ S H V R ನಲ್ಲಿ ಯಾವ ರೀತಿಯಾಗಿ PHOTO Upload ಮಾಡಬೇಕು ಮತ್ತು Final Submit ಮಾಡಬೇಕು ಅನ್ನೋದನ್ನ ನೋಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.